ಎಲ್ರಿಗೂ welcome to Preity's Silks. ನವರಾತ್ರಿಯ ಎಂಟನೇ ದಿನ ಪಿಂಕ್ ಕಲರ್ ಸ್ಯಾರೀಸ್. ಸೊ ಇವತ್ತು ಎಲ್ಲ ಪಿಂಕ್ ಕಲರ್ದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಒನ್ ಎರಡ್ ಸಾವಿರದ ಮುನ್ನೂರ ಅರವತ್ತು ರೂಪಾಯಿ. ಇದಕ್ಕೆ ಪೈಥನಿ ಪಲ್ಲು ಅಂಡ್ ಬ್ಲೌಸ್ ಬರುತ್ತೆ, ಸೂಪರ್ಬ್ ಆಗಿರುತ್ತೆ. ಟೂ ತೌಸಂಡ್ ತ್ರೀ ಸಿಕ್ಸ್ಟಿ ಆಗುತ್ತೆ. ಸೊ ಇದು ಬಿಟ್ರೆ ಇನ್ನ ಸಾಫ್ಟ್ ಸಿಲ್ಕ್, ಇದೆಲ್ಲ ಫಸ್ಟ್ ತೋರಿಸೋದೆಲ್ಲ ಸೆಮಿ ನಾನು. ಸೊ ಪಿಂಕ್ಗೆ blue colour, peacock blue colour soft silk ಇದೆ, ಎರಡ್ ಸಾವಿರದ ತೊಂಬತ್ತು ರೂಪಾಯಿ ಆಗುತ್ತೆ, ಟೂ ತೌಸಂಡ್ ನೈಂಟಿ. ಇದು ಬನಾರಸಿ ಜಾರ್ಜೆಟ್ ಸೆಮಿ ಬರುತ್ತೆ. ಸೊ ಈ ರೀತಿ ಇದ್ರ ಪ್ರೈಸ್ ಫೋರ್ ತೌಸಂಡ್ ಆಗುತ್ತೆ ಈ ತರದ್ದು. ಅಂಡ್ ಬನಾರಸಿ ಸ್ಯಾಟಿನ್ ಸ್ಯಾರೀಸ್ ಮೂರ್ ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ, three seven three zero. Next chiffon sarees ಆಗಿರುತ್ತೆ, ಎರಡ್ ಸಾವಿರದ ನಾನೂರ ಇಪ್ಪತ್ತು ಆರ್ನೂರ ಇಪ್ಪತ್ ನಲ್ವತ್ತು ರೂಪಾಯಿ, ಟೂ ಸಿಕ್ಸ್ ಫೋರ್ ಜೀರೋ ಆಗುತ್ತೆ. ಸೊ ಈ ರೀತಿ ಬರುತ್ತೆ ನಿಮ್ಗೆ weavings. Next georgette saree, Banarasi georgette silver weavings ಅಲ್ಲಿ ಮೂರ್ ಸಾವಿರದ ನಾನೂರ ಇಪ್ಪತ್ತು ರೂಪಾಯಿ, three four two zero. Banarasi georgette gold ಅಲ್ಲಿ ಈ ರೀತಿ ಇರುತ್ತೆ. ಸೊ ಇದ್ರ price four thousand eight sixty, four eight six zero ಆಗುತ್ತೆ. ಸೊ ಇಲ್ಲಿವರೆಗೂ ನೋಡಿದ್ದೆಲ್ಲ ನಾವು ಸೆಮಿ ಆಗಿತ್ತು, ಈಗ ಪ್ಯೂರ್ ಅಲ್ಲಿ ನೋಡೋಣ. ಫಸ್ಟ್ ಪ್ಯೂರ್ ಅಲ್ಲಿ ಪ್ಯೂರ್ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಅಲ್ಲಿ ತೋರಿಸ್ತೀನಿ. ಸೊ ಇದು ten thousand twenty, one twenty gram thickness checks pattern ಬರುತ್ತೆ, ಹತ್ತು ಸಾವಿರದ ಇಪ್ಪತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಬಲ್ ಲೈನ್ ಚೆಕ್ಸ್ ಒಂಬತ್ತು ಸಾವಿರದ ಏಳ್ನೂರ ಹತ್ತು ರೂಪಾಯಿ, nine seven one zero, hundred gram thickness. ಇದು ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಹನ್ನೆರಡು ಸಾವಿರದ ನೂರು ರೂಪಾಯಿ, twelve thousand one hundred. Half and half pattern eleven thousand five ten, ಹನ್ನೊಂದು ಸಾವಿರದ ಐನೂರ ಹತ್ತು ರೂಪಾಯಿ ಆಗುತ್ತೆ. ಈ ತರ ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ಬರುತ್ತೆ. ಡಬಲ್ ಕಾಂಟ್ರಾಸ್ಟ್ ಹನ್ನೆರಡು ಸಾವಿರದ ನಾನೂರ ತೊಂಬತ್ತು ರೂಪಾಯಿ, twelve thousand four ninety, hundred gram thickness ಅದು. ಇದು ನೈಂಟಿ ಗ್ರಾಮ್ ಥಿಕ್ನೆಸ್ ಏಳು ಸಾವಿರದ ಐನೂರ ಎಂಬತ್ತು ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ. ಇದು three D pattern one twenty gram thickness twelve thousand ಆಗುತ್ತೆ. So next hundred gram thickness eight seven three zero, ಎಂಟು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ. ಇದು ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಎಂಟು ಸಾವಿರದ ನಾನೂರ ಮೂವತ್ತು ರೂಪಾಯಿ, eight four three zero. So ಇದಿಷ್ಟು ಕ್ರೇಪ್ ಆಗಿತ್ತು. ಇವಾಗ ಕಂಚಿ ನೋಡೋಣ. ಕಂಚಿಲಿ ಇದು ಪ್ಯೂರ್ ಜರಿ ಸ್ಯಾರಿ ಬರುತ್ತೆ, ಇಪ್ಪತ್ತ್ ಮೂರು ಸಾವಿರದ ನಾನೂರು ರೂಪಾಯಿ, twenty three thousand four hundred. So ಇದು ಕೂಡ ಪ್ಯೂರ್ ಜರಿ, ಹದಿನೈದು ಸಾವಿರದ ಆರ್ನೂರ ಎಂಬತ್ತು ರೂಪಾಯಿ, ಫಿಫ್ಟೀನ್ ತೌಸಂಡ್ ಸಿಕ್ಸ್ ಏಯ್ಟಿ ಆಗುತ್ತೆ. ಇದು ಲವ್ಲಿ ಕಾಂಟ್ರಾಸ್ಟ್ ಇದೆ, ಹದಿನೆಂಟು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ, ಏಯ್ಟೀನ್ ತೌಸಂಡ್ ನೈನ್ ಸಿಕ್ಸ್ಟಿ ಆಗುತ್ತೆ. ಇದು ಸಾಫ್ಟ್ ಸಿಲ್ಕ್ ಸ್ಯಾರಿ ಆರ್ ಸಾವಿರದ ಆರ್ನೂರ ಹತ್ತು ರೂಪಾಯಿ, six thousand six hundred and ten. ಇದು ಪ್ಯೂರ್ ಸಿಲ್ಕ್ ಏಳು ಸಾವಿರದ ನೂರ ಮೂವತ್ತು ರೂಪಾಯಿ, ಸೆವೆನ್ ತೌಸಂಡ್ ಒನ್ ಥರ್ಟಿ. ಇದು ಪವರ್ಲೂಮ್ ಆಗಿರುತ್ತೆ, ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ, four seven two zero powerloom silk ಆಗಿರುತ್ತೆ. ಇದು five six seven zero powerloom silk, ಐದ್ ಸಾವಿರದ ಆರ್ನೂರ ಎಪ್ಪತ್ತು. ಇಲ್ಲಿ ಪಂಚೆ ಕೂಡ ಇದೆ, ಪಂಚೆ ಶಲ್ಯ, ಧೋತಿ ಶಲ್ಯ ಅಂತೀವಲ್ಲ, ಐದ್ ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ, five thousand eight eighty. Pure silk silk mark certification ಒಂದಿಗೆ. ಇದು ಸೈಜ್ ನೈನ್ ಬೈ ಫೈವ್ ಅಂತೀವಲ್ಲ ಅದು. ಸೊ ಇದಾಯ್ತು. ಈಗ ನೆಕ್ಸ್ಟ್ ಇದು georgette, Banarasi georgette pink colour ಅಲ್ಲಿ ಅಂಡ್ ಗೋಲ್ಡ್ ಜರಿ ವೀವಿಂಗ್ ಅಲ್ಲಿ ಇದೆ. ಇದ್ರ ಪ್ರೈಸ್ ಒಂಬತ್ ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ, nine thousand nine seventy. So ನೋಡಿದ್ರಲ್ಲ, ಎಂಟನೇ ದಿನದ ಇದು ಪಿಂಕ್ ಕಲರ್ ಆಗಿತ್ತು ನವರಾತ್ರಿ ಇದು. ಸೊ ನಿಮ್ಗೆ ಅದರ ಸೀರೆ ಇಷ್ಟ ಆಯ್ತು ಇದ್ರಲ್ಲಿ ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ನಮಸ್ಕಾರ.